ನನಗೆ ನಿನ್ನೆ ಪೊಲೀಸ್ ಒಬ್ಬರು ಫೋನ್ ಮಾಡಿ ಕೇಳ್ತಾರೆ ನೀವು ಎಲ್ಲಿದ್ದೀರಿ ಅಕ್ಕಿಮ ಅಂತ ಹೇಳಿ ನಾನು ಪುತ್ತೂರು ಕೋರ್ಟ್ ಹತ್ರ ಇದ್ದೇನೆ ಹೇಳಿದೆ ಯಾಕೆ ಅಂತ ಕೇಳುವಾಗ ಒಂದು ನೋಟಿಸ್ ಇದೆ ಅಂತ ಹೇಳಿದರು ಆಯಿತು ತನ್ನಿ ಅಂತ ಹೇಳಿದೆ ನೋಟಿಸನ್ನು ಓದಿ ನೋಡುವಾಗ ಎ ಸಿ ಅವರು ಕಳಿಸಿದ ನೋಟಿಸ್ ಎ ಅದರಲ್ಲಿ ಇರುವುದೇನು ನಿಮ್ಮನ್ನು ಯಾಕೆ ಗಡಿಪಾರು ಮಾಡಬಾರದು ಅಂತೇಳಿದೆ ನಾನು ಆ ಪತ್ರವನ್ನು ಓದಿದಾಗ ಆ ಪತ್ರದಲ್ಲಿ ಇರುವುದೇನು ನನ್ನ ಮೇಲೆ ಒಂಬತ್ತು ಕೇಸ್ ಇದೆ ಅಂತೇಳಿ ಪುತ್ತೂರು ಪೊಲೀಸಿನವರು ಸುಳ್ಳು ಎ ಸಿ ಅವರಿಗೆ ಮಾಹಿತಿ ಕೊಟ್ಟಿದ್ದಾರೆ ಸುಳ್ಳು ಶಾಸಕರ ಒತ್ತಡದ ಮೇರೆಗೆ ನಿರಂತರ ನಾಲ್ಕು ತಿಂಗಳಿಂದ ಪುತ್ತೂರು ಶಾಸಕರು ಅಕೀಮ್ ಅಕ್ಕಿ ಅಕೀಮ್ ಕೋರ್ ಅನ್ನ ಕಂಡು ನೀವು ಗಡಿಪಾರು ಮಾಡಬೇಕಂತೇಳಿ ಇದೇ ಪುತ್ತೂರು ಪೊಲೀಸ್ ಟೇನ್ಗೆ ಸ ಖುದ್ದು ನನ್ನ ಹತ್ರ ಪುತ್ತೂರು ಇನ್ಸ್ಪೆಕ್ಟರ್ ಈಗಿನ ಇರುವ ಈಗ ಇರುವಂಥ ಪುತ್ತೂರು ಇನ್ಸ್ಪೆಕ್ಟರ್ ಹೇಳಿದ್ದಾರೆ ನೀವು ಶಾಸಕರ ಬಗ್ಗೆ ಮಾತನಾಡಬಾರದು ಇನ್ನು ಮುಂದೆ ಪುತ್ತೂರು ಶಾಸಕರ ಬಗ್ಗೆ ಮಾತನಾಡಬಾರದು ನೀವು ಸರ್ಕಾರದ ತಪ್ಪುಗಳನ್ನು ಮಾತನಾಡಬಾರ್ದು ಮಾತನಾಡಿದರೆ ನಿಮ್ಮನ್ನು ಮತ್ತೊಮ್ಮೆ ಗಡಿಪಾರು ಮಾಡಿಸ್ತೇವೆ ಅಂತೇಳಿ ಇದೇ ಪುತ್ತೂರು ಇನ್ಸ್ಪೆಕ್ಟರ್ ಮೊನ್ನೆ ಹೇಳಿದ್ದಾರೆ ನಾನು ನಾಲ್ಕು ತಿಂಗಳ ಹಿಂದೆ ವಿಡಿಯೋದಲ್ಲಿ ಹೇಳಿದ್ದೇನೆ ಈ ನನ್ನನ್ನು ಗಡಿಪಾರು ಮಾಡಲಿಕ್ಕೆ ಕುತಂತ್ರ ಮಾಡ್ತಾ ಇದ್ದಾರೆ ಪುತ್ತೂರು ಎಮ್ ಎಲ್ ಎ ಅಂತೇಳಿ ನನ್ನಂಥವರನ್ನು ಗಡಿಪಾರು ಮಾಡಬೇಕಾಗಿದೆ ಅಲ್ಲ ಇಲ್ಲಿ ಕೋಮು ಗಲಭೆ ಪ್ರಚೋದನೆ ಕೊಡುವಂಥವ್ರು ಕೊಲೆ ಮಾಡುವಂಥವರು ತ್ರಿ ನೋಡಿಸೋಣ ಕೇಸ್ ಇದ್ದಂಥವರನ್ನು ಪ್ರ ಗಡಿಪಾರು ಮಾಡಬೇಕಾಗಿತ್ತು ಇದೇ ಪುತ್ತೂರು ಶಾಸಕ ಅಶೋಕ್ ರೈ ಒಟ್ಟಿಗೆ ಇರುವವರು ಯಾರು ಪ್ರಜ್ವಲ್ ರೈ ಬಿ ರೈ ಬೇರೆ ಈ ಮ ಇತ್ತೀಚೆಗೆ ಅಂದರೆ ನಗರಸಭೆ ಅಧ್ಯಕ್ಷರನ್ನು ನಿಂದನೆ ಮಾಡಿದಂಥ ತ್ರಿ ನೋಡಿಸೋಣ ಕೇಸಿದ್ದಂಥ ವ್ಯಕ್ತಿಗಳನ್ನು ಗಡಿಪಾರು ಮಾಡೋದು ಬಿಟ್ಟು ಶಾಸಕರ ತಪ್ಪುಗಳನ್ನು ಎತ್ತಿ ತೋರಿಸಿದಂಥ ವ್ಯಕ್ತಿಯನ್ನು ಗಡಿಪಾರು ಮಾಡೋದಾದರೆ ಇದು ಯಾವ ನ್ಯಾಯ ನಾವು ಯಾವುದೇ ಒಂದು ಕೋಮು ಗಲಭೆಯಲ್ಲಿ ಭಾಗಿಯಾಗಲಿಲ್ಲ ಆ ಅಲ್ಲಿ ಇರದು ನೀವು ಗುಂಪು ಗುಂಪಾಗಿ ಹೋಗಿ ಸಾರ್ವಜನಿಕರಿಗೆ ತೊಂದರೆ ಕೊಟ್ಟಿದ್ದೀರಿ ಅಂತ ಹೇಳಿ ಹಾಗಾದರೆ ಅದು ಎಫ್ ಐ ಆಗಬೇಕಿತ್ತಲ್ಲ ಗುಂಪು ಗುಂಪು ಹೋಗಿ ಅಲ್ಲೇ ಮಾಡಿದಾದರೆ ಯಾವುದೇ ನನ್ನದಲ್ಲಿ ನನ್ನ ಹೆಸರಲ್ಲಿ ಯಾವುದೇ ಗುಂಪಲ್ಲಿ ಹತ್ಯೆ ಮಾಡಿದು ಗಲಾಟೆ ಮಾಡಿದ್ದು ತ್ರಿನೋಡ್ ಕೇಸ್ ಆದದ್ದು ಕೊಲೆ ಮಾಡಿದ್ದು ಪ್ರಚೋದನಕಾರಿ ಭಾಷಣ ಮಾಡಿದ್ದು ಕೇಸು ನನ್ನ ಮೇಲೆ ಇಲ್ಲ ನಾನು ಏನಿದ್ದು ನನ್ನ ಮೇಲೆ ಇದು ನನ್ನ ಒಬ್ಬನೇ ಒಂದು ಎಫ್ ಐ ಆರ್ ಅಲ್ಲಿ ನನ್ನ ಹೆಸರು ಮಾತ್ರ ಇರೋದು ಆದರೂ ಸುಳ್ಳು ಕೇಸು ಕೊಟ್ಟು ಅದು ನನ್ನ ಕಮ್ಯುನಿಟಿನವರು ನಾನು ಆದಿ ಭಾಷಣ ಮಾಡಿದರೆ ಹಿಂದೂಗಳ ಕಂಪ್ಲೇಂಟ್ ಕೊಡಬೇಕಿತ್ತು ಕೋಮುಗಲಬೆಲಿ ಬಾಗಿಯಾದರೆ ಹಿಂದೂಗಳ ಕಂಪ್ಲೇಂಟ್ ಕೊಡಬೇಕಿತ್ತು ಯಾವುದೇ ಹಿಂದೂಗಳ ಕಂಪ್ಲೇಂಟ್ ಕೊಟ್ಟದಲ್ಲ ಬೇರೆ ಎರಡು ಮೂರು ಜನ ದುಡ್ಡಿಗೋಸ್ಕರ ಸುಳ್ಳು ಕಂಪ್ಲೇಂಟ್ ಕೊಟ್ಟು ನನ್ನನ್ನು ತೇಜೋದು ಮಾಡಲಿಕ್ಕೋಸ್ಕರ ಕಂಪ್ಲೇಂಟ್ ಕೊಟ್ಟದ್ದು ನ್ಯಾಯಾಲಯದಲ್ಲಿ ನನಗೆ ನನ್ನ ಪರವಾಗಿ ಬಂದಿದೆ ಅದು ಅಲೆ ಕೇಸು ಇತ್ತೀಚೆಗೆ ಎರಡು ಮೂರು ವರ್ಷದಲ್ಲಿ ಒಂದೇ ಒಂದು ಕೇಸ್ ನನ್ನ ಮೇಲೆ ಆಗಿದ್ದು ಆ ಕೇಸು ಬಶೀರ್ ಬರ್ನಾಟಕ ಕೊಟ್ಟದ್ದು ಶಾಸಕರ ಒತ್ತಡದ ಮೇರೆಗೆ ಹೊರತು ಬೇರೆ ಯಾವ ವಿಚಾರ ಇಲ್ಲ ಆದರೆ ನಿರಂತರ ಈ ಪುತ್ತೂರು ಶಾಸಕ ಮುಸಲ್ಮಾನರ ಓಟು ಪಡೆದು ಗೆದ್ದು ಈ ಮುಸಲ್ಮಾನರಿಗೆ ಅನ್ಯಾಯ ಮಾಡುವುದನ್ನು ನಾನು ಎತ್ತು ತೋರಿಸಿದ್ದಕ್ಕೆ ಈ ಅಶೋಕ್ ರೈ ನನ್ನನ್ನು ಗಡಿಪಾರು ಮಾಡಲಿಕ್ಕೆ ಪೊಲೀಸ್ ಇಲಾಖೆಗೆ ಒತ್ತಾಯ ಮಾಡಿದಾದರೆ ಇವರು ಯಾವ ಸೀಮೆ ನಾಯಕ ಇದೇ ಮುಸ್ಲಿಂ ಸಮುದಾಯದ ಓಟ್ ಹಾಕಿದಂಥ ವ್ಯಕ್ತಿ ಮೊನ್ನೆ ಇತ್ತೀಚೆಗೆ ಭಯೋತ್ಪಾದಕರಿಂದ ಕೊಲೆ ಆದಂಥ ರೈಮ್ ಅವನ ಒಟ್ಟಿಗಿರುವಂಥ ಒಬ್ಬ ಮತ್ತೊಂದು ಸಂತ್ರಸ್ತೆ ಅಲ್ಲಿ ಆಸ್ಪತ್ರೆಯಲ್ಲಿ ಇದ್ದಾಗ ಜಿಲ್ಲೆಗೆ ಸಾಂತ್ವನ ಇಲ್ಲಿಕೆ ಜಿಲ್ಲಾ ಉಸ್ತುವಾರಿ ಸಚಿವ ಬರುವಾಗ ಈ ಅಶೋಕರೇ ಅಡಿಗೆ ಕೂತ್ಕೊಳ್ತಾರೆ ಜಿಲ್ಲೆಯಿಂದ ಸಚಿವರು ಹೋಗೋ ತನಕ ಯಾವುದೇ ಮೊಬೈಲ್ ಸ್ವಿಚ್ ಆಫ್ ಬಂದು ಇಟ್ಟಿದ್ದಾರೆ ಏಕೆ ಆ ಸಂದರ್ಭದಲ್ಲಿ ಸಚಿವರೊಟ್ಟಿಗೆ ಇದ್ದರೆ ನಾನು ಆ ಮುಸ್ಲಿಮ ಮೃತಪಟ್ಟಕ್ಕೆ ಮನೆಗೆ ಭೇಟಿ ಕೊಡಬೇಕು ಶಾಂತವನ ಹೇಳಬೇಕಾಗ್ಬೋದು ಮತ್ತೆ ಮುಸ್ಲಿಮ ಒಬ್ಬ ವ್ಯಕ್ತಿ ಆಸ್ಪತ್ರೆಯಲ್ಲಿ ಇದ್ದಾನೆ ಅವನಿಗೆ ಸಾಂತ್ವನ ಹೇಳಬೇಕಾಗಬಹುದು ನನಗೆ ಹಿಂದೂಗಳು ಓಟ ಹಾಕಲ್ಲ ಮತ್ತೆ ಆ ಭಾವನೆಯಲ್ಲಿ ಇವರು ಅವ ಮನೆಗೆ ಭೇಟಿ ಕೊಟ್ಟಿಲ್ಲ ಏಕೈಕ ಒಬ್ಬ ಶಾಸಕ ಮುಸಲ್ಮಾನಿಂದ ಓಟು ಪಡೆದು ಮುಸಲ್ಮಾನಿಗೆ ಅನ್ಯಾಯ ಆದಾಗ ಮಾತನಾಡುವುದಿಲ್ಲ ಇಲ್ಲಿ ಯಾವ ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾರೋ ಮಹಿಳೆಯರು ಡಾಕ್ಟರ್ಗಳ ತೊಂದರೆಯಿಂದ ಅನ್ಯ ಆಗಿದಂತೆ ಮಾತನಾಡಿದ್ದಕ್ಕೆ ಅವರನ್ನು ಬಂಧಿಸಿ ಎಸ್ ಪಿ ಅವರಿಗೆ ಹೇಳಿದ್ದೇನೆ ಡಿ ಎಸ್ ಪಿ ಅವರಿಗೆ ಹೇಳಿದ್ದೇನೆ ಅಂತೇಳಿ ಒಂದು ಕಡೆಯಲ್ಲಿ ಮಾಧ್ಯಮದ ಮುಂದೆ ಹೇಳೋದು ಅಲ್ಲಿ ಕಾಂಗ್ರೆಸ್ ಕಚೇರಿ ಕಚೇರಿಯಲ್ಲಿ ಮೀಟಿಂಗ್ ಮಾಡಿ ಮುಸಲ್ಮಾನರ ಹೆದರಿಗೆ ಹೇಳ್ತಾರೆ ಯಾವುದೇ ಕಾರಣಕ್ಕೂ ಆರೋಪಿಗಳನ್ನು ಅಂತ ಬಂಧಿಸಬಾರ್ದು ಇದು ಡಬಲ್ ಗೇಮು ಇವರಿಗೆ ರಾಜಕೀಯದ ಅನುಭವ ಇಲ್ಲ ಅಶೋಕ್ ರೈ ಅವರೇ ನೀವು ನನ್ನ ಬೆಹೋರಿಯಿಂದ ನೀವು ಶಾಸಕರಾಗಿದ್ದೀರಿ ನಾನು ನಿಮ್ಮ ಚುನಾವಣೆ ಬಂದ ಸಂದರ್ಭದಲ್ಲಿ ನನ್ನ ಕಾರು ಕೊಟ್ಟಿದ್ದೇನೆ ನಾನು ಖರ್ಚು ಮಾಡಿದ್ದೇನೆ ನಿಮ್ಮ ಆ ಚುನಾವಣೆ ಬೂತ್ ಏನು ಫಂಡ್ ಕೊಡ್ತೀರಿ ಅದರಿಂದ ಒಂದು ರೂಪಾಯಿ ಅದೇ ನನ್ನ ಭಾಗದಲ್ಲಿ ನಿಮಗೆ ಓಟ್ ಲೀಡ್ ದಿಗಿಸಿಕೊಟ್ಟಿದ್ದೇನೆ ನೀವು ಮುಂದಿನ ಚುನಾವಣೆಯಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಸ್ಪರ್ಧೆ ಮಾಡಿದರೂ ಕೂಡ ಯಾಕೆ ಪೂರಣಕ ನಿಮ್ಮನ್ನ ಜೀವನ ಪೂರ್ತಿ ಮಾಜಿ ಶಾಸಕ ಮಾಡ್ತೇನೆ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಚುನಾವಣೆ ಸ್ಪರ್ಧೆ ಮಾಡಿದ್ರೆ ಕೂಡ ಸೋಲಿಸಿ ತೀರ್ತೇನೆ ನಾನು ನಿಜವಾಗಿ ಗಡಿಪಾರ ಮಾಡಬೇಕಾಗಿದ್ರು ಅಶೋಕ್ ರಾಯಣ್ಣು ಅವರು ಪಿಸ್ತೂಲ್ ಹಿಡಿದು ಎದುರಿಸಿದ್ದು ಜನರನ್ನು ನಿಜವಾಗಿ ಮಾಡಬೇಕಿದ್ರು ಪುತ್ತೂರು ಶಾಸಕ ಅಶೋಕ್ ರೈನ ಗಡಿಪಾರ ಮಾಡಬೇಕಿತ್ತು ಅದನಂತರ ಮೊನ್ನೆ ಇತ್ತೀಚೆಗೆ ಉಪ್ಪಿನಂಗಡಿಯಲ್ಲಿ ದೀಚರಾಯಿ ರಾಯಿ ದೀಶಿಸಾಯಿ ಮತ್ತು ಮತ್ತೊಬ್ಬ ಪಾತಾಜ್ ಅಂತ ಹೇಳ್ತಾರಲ್ಲ ಅವರಿಬ್ಬರು ಕಲ್ವರ್ ಕಾಲಗ ಮಾಡಿದರಲ್ಲ ಎಲ್ಲಿ ಕೇಸ್ ಎಫ್ಐಆರ್ ಆಗಿದೆ ಈ ಶಾಸಕರ ಒತ್ತಡದ ಮೇರೆಗೆ ಅದು ಕೂಡ ಕೇಸ್ ದಾಖಲಾಗಲಿಲ್ಲ ಆಯ್ತು ಇವರು ಯಾರು ಈ ಪಾತಾಜ್ ಮತ್ತು ನೀಚ ಅಂತ ಹೇಳಿ ಅಶೋಕ ರೈ ಒಟ್ಟಿಗೆ ಇದ್ದಾರಲ್ಲ ಅವರು ಯಾರು ಇದೇ ಜರೀಲ್ ಖರಲ್ಪಾಡಿಯನ್ನು ಕೊಳೆ ಮಾಡಿದ ವ್ಯಕ್ತಿ ಈ ಇವರೇ ಇದೇ ಪಾತಾಜೇ ಇವರನ್ನು ಯಾರು ಇವರನ್ನು ಬೆಳೆಸ್ತಾ ಇರೋದು ಇದೇ ಅಶೋಕ್ ರೈ